ವಿದ್ಯಾರ್ಥಿಗಳೇ, ಎಂಟನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸ್ತಾ ಇದ್ವಿ. ಈಗ ಇದರ ಕೊನೆಯ ಹಂತದಲ್ಲಿ ನಾವಿದ್ದೇವೆ. ಈ ದಿನದ ತರಗತಿಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಹಾಗಾದರೆ ಈ ದಿನ ನಾವು ಏನೆಲ್ಲ ಕಲೀಲಿಕ್ಕಿದ್ದೇವೆ? moulyankana ಪರೀಕ್ಷೆಗೆ K S E A ಬಿಯಿಂದ ಬಿಡುಗಡೆಯಾದ ಪ್ರಶ್ನೆ ಪತ್ರಿಕೆಯಲ್ಲಿ ಹೆಚ್ಚಿನ ಎಲ್ಲ ಪ್ರಶ್ನೆಗಳನ್ನು ಈಗಾಗಲೇ ಬಿಡಿಸಿದ್ದೇವೆ ಮಕ್ಕಳೇ. ಕೊನೆಯದಾಗಿ ಕೇವಲ ಎರಡೇ ಎರಡು ಲೆಕ್ಕಗಳು ಬಾಕಿ ಇವೆ. ಯಾವುದೆಲ್ಲ ಅದು? ಚತುರ್ಭುಜಗಳ ರಚನೆ ಮತ್ತು ಪೈ ನಕ್ಷೆಯ ರಚನೆ. ಈ ಎರಡು ರೀತಿಯ ರಚನೆಗಳನ್ನು ನಾವು ಈ ದಿನದ ತರಗತಿಯಲ್ಲಿ ತಿಳಿದುಕೊಳ್ಳೋಣ ಮಕ್ಕಳೇ. ಹಾಗಾದರೆ ಪ್ರಶ್ನೆ ಏನಿತ್ತು ನೋಡೋಣ. ನೋಡಿ, ಎಫ್ ಒ ಸಮ ಐದು ಪಾಯಿಂಟ್ ಐದು ಸೆಂಟಿಮೀಟರ್, ಒ ಯು ಸಮ ನಾಲ್ಕು ಸೆಂಟಿಮೀಟರ್, you are ಸಮ ಐದು ಸೆಂಟಿಮೀಟರ್, ಆರ್ ಎಫ್ ಸಮ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಒ ಆರ್ ಸಮ ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಇರುವಂತೆ ಚತುರ್ಭುಜ ಎಫ್ ಒ you are ಅನ್ನು ರಚಿಸಿ ಅಂತಿದೆ. ಎಷ್ಟು ಅಂಕದ ಪ್ರಶ್ನೆ ಇದು? ಮೂರು ಅಂಕದ ಪ್ರಶ್ನೆ. ಹಾಗಾದರೆ ಈ ಚತುರ್ಭುಜವನ್ನ ಹೇಗೆ ರಚಿಸುವುದು ನೋಡೋಣ. ಮಕ್ಕಳೇ, ಬೇರೆ ಬೇರೆ ರೀತಿಯಲ್ಲಿ ನಾವು ಈ ಚತುರ್ಭುಜವನ್ನು ಬಿಡಿಸ್ಬೋದು. ನಾನಿವತ್ತು ನಿಮಗೆ ಅತ್ಯಂತ ಸರಳವಾಗಿ ಸುಲಭವಾಗಿ ಚತುರ್ಭುಜವನ್ನು ರಚಿಸೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಓಕೆ ಮಕ್ಕಳೇ, ಪ್ರಶ್ನೆಯನ್ನ ಮತ್ತೊಮ್ಮೆ ಬರ್ಕೊಳ್ಳೋಣ. ಎಫ್ ಒ ಸಮ ಐದೂವರೆ ಸೆಂಟಿಮೀಟರ್, ಒ ಯು ಸಮ ನಾಲ್ಕು ಸೆಂಟಿಮೀಟರ್, you are ಸಮ ಐದು ಸೆಂಟಿಮೀಟರ್, ಆರ್ ಎಫ್ ಸಮ ನಾಲ್ಕೂವರೆ ಸೆಂಟಿಮೀಟರ್ ಹಾಗೂ ಒ ಆರ್ ಸಮ ಆರೂವರೆ ಸೆಂಟಿಮೀಟರ್ ಇರುವಂತೆ ಚತುರ್ಭುಜ ಎಫ್ ಒ you are ಅನ್ನು ರಚಿಸಿ ಅಂತ ಹೇಳಿದ್ದಾರೆ. ನಾನು ಈಗಾಗಲೇ ಹೇಳಿದ್ದೇನೆ, ಬೇರೆ ಬೇರೆ ವಿಧಾನಗಳಲ್ಲಿ ಇದನ್ನು ರಚಿಸಬಹುದು, ನಿಮಗೆ ಸುಲಭದ ವಿಧಾನ ಹೇಳ್ಕೊಡ್ತೇನೆ ಅಂತ ಹೇಳಿದ್ದೇನೆ. ಇಲ್ಲಿ ನೋಡಿ ಮಕ್ಕಳೇ, ಎಫ್ ಒ you are ಚತುರ್ಭುಜ ಅಂತ ಹೇಳಿದ್ದಾರೆ. ಇದರ ಬಾಹುಗಳು ಯಾವುದು, ಕರ್ಣ ಯಾವುದು ಅಂತ ನಮಗೆ ಗುರುತಿಸ್ಲಿಕ್ಕೆ ಬರಬೇಕು. ಅನುಕ್ರಮ ಅಕ್ಷರಗಳನ್ನ ತಗೊಂಡ್ರೆ ನಮಗೆ ಬಾಹು ಸಿಗುತ್ತೆ. ಅಂದ್ರೆ ಎಫ್ ಒ ಎಂಬುದು ಒಂದು ಬಾಹು, ಒ ಯು ಎಂಬುದು ಒಂದು ಬಾಹು, you are ಒಂದು ಬಾಹು ಹಾಗೂ ಆರ್ ಎಫ್ ಒಂದು ಬಾಹು. ಈ ರೀತಿ ಇವು ಚತುರ್ಭುಜದ ನಾಲ್ಕು ಬಾಹುಗಳಾಗಿವೆ.
ಚತುರ್ಭುಜಕ್ಕೆ ಎಷ್ಟು ಕರ್ಣ ಇರುತ್ತೆ ಮಕ್ಕಳೇ? ಕರೆಕ್ಟ್, ಎರಡು ಕರ್ಣಗಳಿರುತ್ತೆ. ಆ ಕರ್ಣಗಳ ಹೆಸರನ್ನು ತಗೋಬೇಕಾದ್ರೆ ನಾವೇನ್ ಮಾಡ್ಬೇಕು? ಒಂದಕ್ಷರ ಬಿಟ್ಟು ನೆಕ್ಸ್ಟ್ ಅಕ್ಷರಕ್ಕೆ ತಗೊಂಡ್ರೆ ನಮ್ಗೆ ಕರ್ಣ ಯಾವ್ದು ಅಂತ ಗೊತ್ತಾಗುತ್ತೆ. ಯಾಕೆಂದ್ರೆ ಕರ್ಣ ಅಂದರೇನು ಮಕ್ಕಳೇ? ಯಾವುದೇ ಬಹುಭುಜಾಕೃತಿಯಲ್ಲಿ ಅನುಕ್ರಮವಲ್ಲದ ಎರಡು ಶೃಂಗಗಳನ್ನು ಸೇರಿಸುವ ರೇಖಾಖಂಡವನ್ನೇ ನಾವು ಕರ್ಣ ಅಂತ ಕರಿತೇವೆ. ಹಾಗಾಗಿ ಈ ಎಫ್ ಒ you are ಚತುರ್ಭುಜದಲ್ಲಿ ಎಫ್ ಯು ಎಂಬುದು ಒಂದು ಕರ್ಣ ಆಗುತ್ತೆ ಹಾಗೂ ಒ ಆರ್ ಎಂಬುದು ಇನ್ನೊಂದು ಕರ್ಣ ಆಗುತ್ತೆ. ಹಾಗಾದ್ರೆ ನಮಗೆ ಇಲ್ಲಿ ಏನ್ ಕೊಟ್ಟಿದ್ದಾರೆ? ಈ ಚತುರ್ಭುಜದಲ್ಲಿ ನಾಲ್ಕು ಬಾಹುಗಳ ಅಳತೆ ಕೊಟ್ಟಿದ್ದಾರೆ ಹಾಗೂ ಒಂದು ಕರ್ಣ ಒ ಆರ್ ಎಂಬ ಒಂದು ಕರ್ಣದ ಅಳತೆಯನ್ನ ಕೊಟ್ಟಿದ್ದಾರೆ. ನಾಲ್ಕು ಬಾಹುಗಳು, ಒಂದು ಕರ್ಣ, ಇವುಗಳನ್ನು ಕೊಟ್ಟಾಗ ಸುಲಭವಾಗಿ ಹೇಗೆ ಚತುರ್ಭುಜ ರಚಿಸಬಹುದು? ಮೊದಲಿಗೆ ಮಕ್ಕಳೇ ಒಂದು ಕರ್ಣ ಕೊಟ್ಟಿದಾರಲ್ಲ, ಆ ಕರ್ಣವನ್ನು ಎಳೆಯುವುದರ ಮೂಲಕ ನಾವು ಚತುರ್ಭುಜದ ರಚನೆಯನ್ನ ಪ್ರಾರಂಭ ಮಾಡಿದ್ರೆ ತುಂಬಾನೇ ಸುಲಭ ಆಗುತ್ತೆ. ಹೇಗೆ ಅಂತ ನೋಡೋಣ ಈಗ. ಕರ್ಣ ಒ ಆರ್ ಅಲ್ವಾ? ಮೊದಲಿಗೆ ಒಂದು ಬಿಂದು ಓ ಅನ್ನು ಗುರುತಿಸ್ಕೊಳ್ಳೋಣ. ಅಲ್ಲಿಂದ ಸ್ಕೇಲ್ ತಗೊಂಡು ಕರೆಕ್ಟಾಗಿ ಆರೂವರೆ ಸೆಂಟಿಮೀಟರ್ ಉದ್ದದ ರೇಖಾಖಂಡ ಎಳೆಯೋಣ. ಆ ರೇಖಾಖಂಡದ ಇನ್ನೊಂದು ಅಂತ್ಯ ಬಿಂದುವನ್ನ ಆರ್ ಅಂತ ಹೆಸರಿಸೋಣ. ಒ ಆರ್ನ ಅಳತೆ ಎಷ್ಟಿದೆ? ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ನಾವು ಕರ್ಣ ಒ ಆರ್ ಅನ್ನು ಎಳ್ಕೊಂಡಿದ್ದೇವೆ. ಈಗ ಇನ್ನು ಉಳಿದ ನಾಲ್ಕು ಬಾಹುಗಳನ್ನ ನಾವು ಎಳಿಬೇಕು. ಆಗ ಏನ್ ಮಾಡೋಣ? ಕೈವಾರವನ್ನ ತಗೊಳ್ಳೋಣ. ಓ ಬಿಂದುವಿನಲ್ಲಿಟ್ಟು ಕೈವಾರದ ಅಳತೆ ಯಾವುದಕ್ಕೆ ಸೆಟ್ ಮಾಡ್ಕೋಬೇಕು ನೋಡಿ. ಓ ಎಫ್ ಎಷ್ಟಿದೆ? ಐದೂವರೆ ಸೆಂಟಿಮೀಟರ್ ಇದೆ. ಹಾಗಾಗಿ ಕೈವಾರವನ್ನ ಐದೂವರೆ ಸೆಂಟಿಮೀಟರ್ಗೆ ಸೆಟ್ ಮಾಡಿ ಒಂದು ಕಂಸ ಎಳೆದಾಗಿದೆ. ಹಾಗೇನೆ ಆರ್ ಎಫ್ ನಾಲ್ಕೂವರೆ ಸೆಂಟಿಮೀಟರ್ ಇದೆಯಲ್ಲ, ನಾಲ್ಕೂವರೆ ಸೆಂಟಿಮೀಟರ್ ಕೈವಾರ ಸೆಟ್ ಮಾಡಿ ಇನ್ನೊಂದು ಕಂಸ ಎಳೆದಿದ್ದೇವೆ. ಇದು ಮೊದಲನೇ ಕಂಸವನ್ನ ಕಟ್ ಮಾಡಿದೆ. ಈಗ ಈ ಎರಡೂ ಕಂಸಗಳು ಛೇದಿಸಿವೆಯಲ್ವಾ, ಆ ಬಿಂದುವನ್ನ ಏನಂತ ಹೆಸರಿಸಬೇಕು ಮಕ್ಕಳೇ? ಕರೆಕ್ಟ್, ಎಫ್ ಅಂತ ಹೆಸರಿಸಬೇಕು. ನೋಡಿ, ಇನ್ನೊಮ್ಮೆ ಗಮನಿಸಿ, ನಾವೇನು ಮಾಡಿದ್ದೇವೆ?
ಓ ಆರ್ ಕರ್ಣ ಎಳ್ಕೊಂಡಿದ್ದೇವೆ. ಈಗ ನಮಗೆ ಚತುರ್ಭುಜದ ಎರಡು ಶೃಂಗಗಳು ದೊರೆತಿವೆ, ಓ ಮತ್ತು ಆರ್. ನೋಡಿ, ಎಫ್ ಒ you are ಅಲ್ಲಿ ಓ ಮತ್ತು ಆರ್ ಈಗಾಗಲೇ ಇಲ್ಲಿ ಇದೆ. ಇನ್ನು ನಮಗೆ ಬೇಕಾದದ್ದು ಎಫ್ ಮತ್ತು ಯು. ಹಾಗಾದ್ರೆ ಎಫ್ ಬಿಂದುವನ್ನು ನಾವು ಗುರುತಿಸ್ಕೊಳ್ಳೋದು ಹೇಗೆ? ಓ ಎಫ್ ಐದೂವರೆ ಸೆಂಟಿಮೀಟರ್ ಇದೆ. ಕೈವಾರವನ್ನು ಐದೂವರೆ ಸೆಂಟಿಮೀಟರ್ಗೆ ಸೆಟ್ ಮಾಡಿ ಓ ಬಿಂದುವಿನಲ್ಲಿಟ್ಟು ಒಂದು ಕಂಸ ಎಳೆದಿದ್ದೇವೆ. ಹಾಗೇನೆ ಇನ್ನೊಂದು ಎಫ್ ಬಿಂದು ಸಿಗ್ಬೇಕಾದ್ರೆ ಇನ್ನೊಂದು ಅಳತೆ ಯಾವ ತಗೋಬೇಕು? ಆರ್ ಎಫ್. ಕೈವಾರವನ್ನು ನಾಲ್ಕೂವರೆ ಸೆಂಟಿಮೀಟರ್ಗೆ ಸೆಟ್ ಮಾಡಿ ಆರ್ ಬಿಂದುವಿನಲ್ಲಿಟ್ಟು ಮೊದಲಿನ ಕಂಸವನ್ನ ಕಟ್ ಮಾಡಿದ್ದೇವೆ. ಆ ಛೇದಕ ಬಿಂದುವನ್ನ ಎಫ್ ಅಂತ ಹೆಸರಿಸಿದ್ದೇವೆ. ಇನ್ಯಾವ ಶೃಂಗ ಬಿಂದು ಬೇಕು ನಮ್ಗೆ? ಕರೆಕ್ಟ್, you ಎಂಬ ಶೃಂಗ ಬಿಂದು ಬೇಕು. ಆಗ ನಾವು ಓ ಯು ಮತ್ತು you are ನ ಅಳತೆಗಳನ್ನ ತಗೋಬೇಕಾಗುತ್ತಲ್ವಾ? ನೋಡಿ ಹೇಗ್ ಮಾಡೋದು ನೋಡಿ. ಓ ಯು ನಾಲ್ಕು ಸೆಂಟಿಮೀಟರ್ ಇದೆ. ಕೈವಾರವನ್ನ ನಾಲ್ಕು ಸೆಂಟಿಮೀಟರ್ಗೆ ಸರಿಪಡಿಸಿ ಓ ಬಿಂದುವಿನಲ್ಲಿಟ್ಟು ಒಂದು ಕಂಸ ಎಳೆದಿದ್ದೇವೆ. ಅದೇ ರೀತಿ ಆರ್ ಬಿಂದುವಿನಲ್ಲಿಟ್ಟು ಐದು ಸೆಂಟಿಮೀಟರ್ ಅಳತೆಯೊಂದಿಗೆ ಮೊದಲಿನ ಕಂಸವನ್ನ ಕಟ್ ಮಾಡಿದ್ದೇವೆ. ಈ ಛೇದನ ಬಿಂದುವನ್ನ ಏನಂತ ಹೆಸರಿಸಬೇಕು? ಕರೆಕ್ಟ್, you ಅಂತ ಹೆಸರಿಸೋಣ. ಈಗ ನಮಗೆ ನಾಲ್ಕು ಶೃಂಗಗಳು ದೊರೆತಿವೆ. ಚತುರ್ಭುಜ ರಚಿಸಿಯೇ ಬಿಡೋಣ. ಎಫ್ ಒ ಸೇರಿಸಿದ್ದೇವೆ. ಹಾಗೇನೆ ಓ ಮತ್ತೆ ಯು ಬಿಂದುಗಳನ್ನ ಸೇರಿಸೋಣ. ಅದೇ ರೀತಿ ಯು ಮತ್ತು ಆರ್ ಇವುಗಳನ್ನು ಸೇರಿಸ್ತಾ ಇದ್ದೇವೆ. ಹಾಗೂ ಕೊನೆಯಲ್ಲಿ ಆರ್ ಮತ್ತು ಎಫ್ ಅನ್ನು ಸೇರಿಸೋಣ. ನೋಡಿ, ನಮಗೆ ಬೇಕಾದ ಚತುರ್ಭುಜ ಎಫ್ ಒ you are ರಚನೆಯಾಗಿದೆ. ಎಲ್ಲ ಕಡೆ ಆಯಾ ಬಾಹುಗಳ ಅಳತೆಯನ್ನು ಬರೆದು ಬಿಡೋಣ. ಎಲ್ಲ ಅಳತೆಗಳನ್ನು ಬರೆಯೋಣ. ಆರ್ ಎಫ್ ನಾಲ್ಕೂವರೆ ಸೆಂಟಿಮೀಟರ್. ಇಷ್ಟನ್ನ ಮಾಡಿಬಿಟ್ರೆ ಮಕ್ಕಳೇ ಖಂಡಿತವಾಗಿ ನಿಮಗೆ ಮೂರರಲ್ಲಿ ಮೂರು ಅಂಕ ಸಿಗುತ್ತೆ. ತುಂಬ ಸುಲಭವಾಗಿ ನಾವು ಈ ಚತುರ್ಭುಜವನ್ನು ರಚಿಸಬಹುದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಐದು ಅಂಕದ ಪ್ರಶ್ನೆ ಮಕ್ಕಳೇ. ಶ್ವೇತಾಳು ಒಂದು ದಿನದಲ್ಲಿ ತನ್ನ ಸಮಯವನ್ನು ವಿವಿಧ ಚಟುವಟಿಕೆಗಳಿಗಾಗಿ ಈ ಕೆಳಗಿನಂತೆ ವ್ಯಯಿಸುತ್ತಾಳೆ. ಅಲ್ಲಿ ಚಟುವಟಿಕೆ ಮತ್ತು ಸಮಯವನ್ನು ಕೊಟ್ಟಿದ್ದಾರೆ ನೋಡಿ. ಶಾಲೆಯ ಕೆಲಸಕ್ಕೆ ಆರು ಗಂಟೆ, ಗೃಹ ಕಾರ್ಯ ಹೋಮ್ವರ್ಕ್ ನಾಲ್ಕು ಗಂಟೆ, ಆಟ ಮೂರು ಗಂಟೆ, ನಿದ್ರೆ ಎಂಟು ಗಂಟೆ ಹಾಗೂ ಇತರ ಕೆಲಸಗಳಿಗೆ ಮೂರು ಗಂಟೆ. ಈ ದತ್ತಾಂಶಕ್ಕೆ ಒಂದು ಪೈನಕ್ಷೆಯನ್ನು ಎಳೆಯಿರಿ ಅಂತ ಹೇಳಿದ್ದಾರೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಪೈನಕ್ಷೆ ಅಂದ್ರೆ ನಾವೇನ್ ಮಾಡ್ಬೇಕಾಗುತ್ತೆ, ಒಂದು ವೃತ್ತದೊಳಗೆ ಇವೆಲ್ಲವನ್ನ ಪ್ರತಿನಿಧಿಸಬೇಕಾಗುತ್ತೆ.
ಹಾಗಾಗಿ ನಾವು ಇದೆಲ್ಲವನ್ನ ವೃತ್ತದೊಳಗೆ ಪ್ರತಿನಿಧಿಸುವಾಗ ಏನ್ ಮಾಡಬೇಕು ಮಕ್ಕಳೇ? ನಮ್ಗೆ ಗೊತ್ತಿದೆ, ವೃತ್ತದ ಕೇಂದ್ರದಲ್ಲಿ ಒಟ್ಟು ಎಷ್ಟು ಡಿಗ್ರಿಯ ಕೋನ ಇದೆ? ಮುನ್ನೂರ ಅರವತ್ತು ಡಿಗ್ರಿಯ ಕೋನ ಉಂಟಾಗ್ತದೆ. ವೃತ್ತ ಕೇಂದ್ರದಲ್ಲಿ ಮುನ್ನೂರ ಅರವತ್ತು ಡಿಗ್ರಿಯ ಕೋನ, ಪೂರ್ಣ ಕೋನ. ಹಾಗಾಗಿ ಇವೆಲ್ಲವನ್ನ ನಾವು ಆ ಮುನ್ನೂರ ಅರವತ್ತು ಡಿಗ್ರಿಯ ಒಳಗಡೆ ಪ್ರತಿನಿಧಿಸಬೇಕಾಗಿರೋದ್ರಿಂದ ಇವಕ್ಕೆಲ್ಲ ಆಯಾ ಪ್ರಮಾಣದ ಕೋನ ಎಷ್ಟಾಗುತ್ತೆ ಅಂತ ಲೆಕ್ಕ ಹಾಕ್ಕೊಳ್ಬೇಕಾಗತ್ತೆ. ಹೇಗೆ ಲೆಕ್ಕಾಚಾರ ಮಾಡೋದು ನೋಡೋಣ. ಅತ್ಯಂತ ಸುಲಭವಾದ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೇನೆ, ತಿಳ್ಕೊಳ್ಳಿ ಮಕ್ಕಳೇ. ಈಗ ಫಸ್ಟಿಗೆ ಪ್ರಶ್ನೆಯನ್ನ ಮತ್ತೊಮ್ಮೆ ಬರ್ಕೊಳ್ಳೋಣ. ಚಟುವಟಿಕೆ ಮತ್ತು ಸಮಯ. ಶಾಲೆ ಆರು ಗಂಟೆ, ಗೃಹ ಕಾರ್ಯಕ್ಕೆ ನಾಲ್ಕು ಗಂಟೆ, ಆಟ ಮೂರು ಗಂಟೆ, ನಿದ್ರೆ ಎಂಟು ಗಂಟೆ ಮತ್ತು ಇತರೆ ಮೂರು ಗಂಟೆ. ಹಾಗಾದರೆ ಒಟ್ಟು ಎಷ್ಟು ಗಂಟೆ ಆಗುತ್ತೆ ಮಕ್ಕಳೇ? ಅವೆಲ್ಲವನ್ನ ಕೂಡಿಸ್ಬಿಡಿ, ಇಪ್ಪತ್ನಾಲ್ಕು ಗಂಟೆ ಆಗುತ್ತೆ. ಈಗ ಈ ಇಪ್ಪತ್ನಾಲ್ಕು ಗಂಟೆಗಳನ್ನು ನಾವು ಮುನ್ನೂರ ಅರವತ್ತು ಡಿಗ್ರಿಯ ವೃತ್ತದೊಳಗೆ ಪ್ರತಿನಿಧಿಸಬೇಕು. ಹಾಗಾಗಿ ಸುಲಭವಾದ ಒಂದು ಸೂತ್ರವನ್ನೇ ಹೇಳ್ಕೊಡ್ತೇನೆ ನೋಡಿ ಮಕ್ಕಳೇ. ತ್ರಿಜ್ಯಾಂತರ ಖಂಡದ ಕೋನ, ಇದನ್ನು ನಾವು ಕಂಡುಹಿಡ್ಕೋಬೇಕು. ವೃತ್ತದಲ್ಲಿ ಯಾವುದೇ ಎರಡು ತ್ರಿಜ್ಯಗಳು ಮತ್ತು ಅನುರೂಪವಾದ ಕಂಸ ಇವುಗಳಿಂದ ಆವೃತವಾದ ಪ್ರದೇಶವನ್ನೇ ತ್ರಿಜ್ಯಾಂತರ ಖಂಡ ಅಂತ ಕರಿತೇವೆ. ಅದರ ಕೋನವನ್ನ ಕಂಡುಹಿಡಿಲಿಕ್ಕೆ ಸೂತ್ರ ಏನು ಮಕ್ಕಳೇ? ಮುನ್ನೂರ ಅರವತ್ತು ಡಿಗ್ರಿ ಭಾಗಿಸು ಮೊತ್ತ ಗುಣಿಸು ದತ್ತಾಂಶ. ಇಲ್ಲಿ ನಮಗೆ ಮೊತ್ತ ಇಪ್ಪತ್ನಾಲ್ಕು ಅಂತ ಬಂದಿದೆಯಲ್ವಾ? ಮುನ್ನೂರ ಅರವತ್ತು ಡಿಗ್ರಿ ಭಾಗಿಸು ಇಪ್ಪತ್ನಾಲ್ಕು ಗುಣಿಸು ದತ್ತಾಂಶ. ಮುನ್ನೂರ ಅರವತ್ತು ಅನ್ನ ನಾವು ಇಪ್ಪತ್ನಾಲ್ಕರಿಂದ ಭಾಗಿಸಿದ್ರೆ ಉತ್ತರ ಎಷ್ಟು ಸಿಗುತ್ತೆ ಮಕ್ಕಳೇ? ಹದಿನೈದು ಅಂತ ಸಿಗುತ್ತೆ. ಹಾಗಾಗಿ ಮುನ್ನೂರ ಅರವತ್ತನ್ನ ಇಪ್ಪತ್ನಾಲ್ಕರಿಂದ ಭಾಗಿಸ್ಕೊಂಡ್ಬಿಡೋಣ. ಹದಿನೈದು ಡಿಗ್ರಿ ಗುಣಿಸು ದತ್ತಾಂಶ ಬಂತು. ಈಗ ನಮ್ಮ ಕೆಲಸ ಸುಲಭ ಆಯಿತು. ತ್ರಿಜ್ಯಾಂತರ ಖಂಡದ ಕೋನ ಎಷ್ಟೆಷ್ಟಾಗತ್ತೆ ನೋಡಿ. ಇಲ್ಲಿ ದತ್ತಾಂಶ ಅಂದ್ರೆ ಈ ಸಮಯ ಕೊಟ್ಟಿದ್ದಾರಲ್ಲ, ಆರು ನಾಲ್ಕು ಮೂರು ಇವೆಲ್ಲ ದತ್ತಾಂಶಗಳು. ಹಾಗಾಗಿ ಲೆಕ್ಕಾಚಾರ ಸುಲಭ ಆಯಿತು. ಹದಿನೈದು ಡಿಗ್ರಿ ಗುಣಿಸು ದತ್ತಾಂಶ ಅಂತಿದೆ. ಇಲ್ಲಿ ಶಾಲೆಗೆ ಎಷ್ಟು? ಆರು ಗಂಟೆ ಅಲ್ವಾ? ಹದಿನೈದು ಡಿಗ್ರಿ ಗುಣಿಸು ಆರು ಸಮ ತೊಂಬತ್ತು ಡಿಗ್ರಿ. ಹಾಗೇನೆ ಗೃಹ ಕಾರ್ಯಕ್ಕೆ ಹದಿನೈದು ಡಿಗ್ರಿ ಗುಣಿಸು ನಾಲ್ಕು ಸಮ ಅರವತ್ತು ಡಿಗ್ರಿ. ಹೀಗೆ ಮಾಡ್ತಾ ಹೋಗಿ ಮಕ್ಕಳೇ. ಆಟಕ್ಕೆ ಎಷ್ಟು ಡಿಗ್ರಿ ಆಯಿತು? ನಲವತ್ತೈದು ಡಿಗ್ರಿ ಆಯಿತು. ನಿದ್ರೆಗೆ ಹದಿನೈದು ಡಿಗ್ರಿ ಗುಣಿಸು ಎಂಟು ಸಮ ನೂರ ಇಪ್ಪತ್ತು ಡಿಗ್ರಿ. ಹಾಗೇನೆ ಇತರ ಕೆಲಸಗಳಿಗೆ ಎಷ್ಟಾಯಿತು? ನಲವತ್ತೈದು ಡಿಗ್ರಿ. ನೀವು ಲೆಕ್ಕವನ್ನು ಕರೆಕ್ಟಾಗಿ ಮಾಡಿದ್ದಿದ್ರೆ ಮಕ್ಕಳೇ, ಈ ಎಲ್ಲ ಕೋನಗಳನ್ನ ಕೂಡಿಸಿದಾಗ ಉತ್ತರ ಎಷ್ಟು ಬರುತ್ತೆ? ಮುನ್ನೂರ ಅರವತ್ತು ಡಿಗ್ರಿ ಬರುತ್ತೆ. ನಿಮ್ಮ ಉತ್ತರ ಮುನ್ನೂರ ಅರವತ್ತು ಡಿಗ್ರಿ ಬರಲಿಲ್ಲ ಅಂದರೆ ನೀವೆಲ್ಲಿಯೋ ಲೆಕ್ಕಾಚಾರ ಮಾಡುವಾಗ ತಪ್ಪಿದ್ದೀರಿ ಅಂತ ಅರ್ಥ.
ಈಗ ಇವುಗಳಿಗೆ ಪೈ ನಕ್ಷೆ ರಚಿಸೋಣ, ಹೇಗೆ ಅಂತ ನೋಡುವ. ಮತ್ತೊಮ್ಮೆ ಆ ಕೋನಗಳನ್ನೆಲ್ಲ ಎಷ್ಟೆಷ್ಟು ಡಿಗ್ರಿ ಅಂತ ಬರ್ಕೊಳ್ಳೋಣ. ಶಾಲೆ ತೊಂಬತ್ತು ಡಿಗ್ರಿ, ಗೃಹ ಕಾರ್ಯ ಅರವತ್ತು ಡಿಗ್ರಿ, ಆಟ ನಲವತ್ತೈದು ಡಿಗ್ರಿ, ನಿದ್ರೆ ಸ್ಲೀಪ್ ನೂರ ಇಪ್ಪತ್ತು ಡಿಗ್ರಿ ಹಾಗೂ ಇತರೆ ಅದರ್ಸ್ ನಲವತ್ತೈದು ಡಿಗ್ರಿ ಅಂತ ಇದೆ ಅಲ್ವಾ? ಸರಿ, ಈಗ ಇವುಗಳನ್ನೆಲ್ಲ ನಾವು ಒಂದು ವೃತ್ತದೊಳಗೆ ಪ್ರತಿನಿಧಿಸಬೇಕಲ್ವಾ ಮಕ್ಕಳೇ? ಹಾಗಾಗಿ ಮೊದಲಿಗೆ ಒಂದು ವೃತ್ತವನ್ನ ಎಳ್ಕೊಳ್ಬೇಕು. ಇಲ್ಲಿ ವೃತ್ತದ ತ್ರಿಜ್ಯ ಇಂತಿಷ್ಟೇ ಇರಬೇಕು ಅಂತಿಲ್ಲ, ನಿಮ್ಮ ಅನುಕೂಲದ ಅಳತೆಗೆ ಕೈವಾರವನ್ನ ಸೆಟ್ ಮಾಡಿಕೊಂಡು ಒಂದು ವೃತ್ತವನ್ನ ಎಳಿಬೇಕಾಗ್ತದೆ ಮಕ್ಕಳೇ. ವೃತ್ತವನ್ನು ಎಳೆದಾದ ನಂತರ ಅಲ್ಲಿ ಒಂದು ತ್ರಿಜ್ಯವನ್ನ ಎಳಿಬೇಕು. ನಾನಿಲ್ಲಿ ನೇರವಾಗಿ ತ್ರಿಜ್ಯವನ್ನು ಎಳೆದು ತೋರಿಸಿದ್ದೇನೆ, ಯಾಕೆಂದ್ರೆ ನಿಮಗೆ ಕೋನ ಮಾಪಕ ಇಟ್ಟು ಮುಂದೆ ಕೋನ ಮಾಡ್ಲಿಕ್ಕೆ ಸುಲಭ ಆಗಲಿ ಅಂತ. ಹೀಗೇನೆ ತ್ರಿಜ್ಯ ಎಳಿಬೇಕಂತ ಯಾವುದೇ ರೂಲ್ಸ್ ಇಲ್ಲ. ಅಂತೂ ಒಂದು ವೃತ್ತ ಬಿಡಿಸಿ ಒಂದು ತ್ರಿಜ್ಯವನ್ನ ಎಳಿಬೇಕು. ಈಗ ಮೊದಲೇನಿದೆ ನಮಗೆ? ಶಾಲೆ ಸ್ಕೂಲ್ ತೊಂಬತ್ತು ಡಿಗ್ರಿ ಇದೆ ಅಲ್ವಾ? ಈಗ ಕೈವಾರವನ್ನ ವೃತ್ತ ಕೇಂದ್ರದಲ್ಲಿ ಇಟ್ಬಿಟ್ಟು ನೋಡಿ, ಈ ರೀತಿ ತೊಂಬತ್ತು ಡಿಗ್ರಿಯ ಕೋನವನ್ನ ರಚನೆ ಮಾಡಬೇಕು. ಈಗ ಈ ಭಾಗ ಏನನ್ನ ಪ್ರತಿನಿಧಿಸ್ತಾ ಇದೆ? ಶಾಲೆಯನ್ನು ಪ್ರತಿನಿಧಿಸ್ತಾ ಇದೆ. ಹಾಗಾಗಿ ಸ್ಕೂಲ್ ಅಂತ ಬರೆದಿದ್ದೇವೆ. ಮುಂದೆ ಹೋಮ್ವರ್ಕ್ ಅಥವಾ ಗೃಹ ಕಾರ್ಯ ಅರವತ್ತು ಡಿಗ್ರಿ ಇದೆ. ಹಾಗಾಗಿ ಅರವತ್ತು ಡಿಗ್ರಿ ಕೋನವನ್ನು ರಚನೆ ಮಾಡಬೇಕು. ಆಗ ಕೋನ ಮಾಪಕವನ್ನು ಹೇಗಿಡಬೇಕು ಅನ್ನೋದನ್ನ ಸರಿಯಾಗಿ ನೋಡ್ಕೊಳ್ಳಿ ಮಕ್ಕಳೇ. ಈಗಾಗಲೇ ತೊಂಬತ್ತು ಡಿಗ್ರಿ ಕೋನ ರಚನೆ ಮಾಡಿದೇವಲ್ವಾ, ಅದರ ಮೇಲೆ ಕೋನ ಮಾಪಕದ ಪಾದರೇಖೆ ಬರುವಂತೆ ಸೆಟ್ ಮಾಡಿ ಮತ್ತೆ ಅರವತ್ತು ಡಿಗ್ರಿಯ ಕೋನವನ್ನು ಈ ರೀತಿ ರಚಿಸಬೇಕು. ಈಗ ಇದು ಹೋಮ್ವರ್ಕ್ ಅನ್ನ ಪ್ರತಿನಿಧಿಸುತ್ತೆ, ಗೃಹ ಕಾರ್ಯವನ್ನು ಪ್ರತಿನಿಧಿಸುತ್ತೆ. ಆ ಅರವತ್ತು ಡಿಗ್ರಿ ಮಾಡುವಾಗ ಕೋನ ಮಾಪಕವನ್ನು ಹೇಗಿಟ್ಟಿದ್ದೇವೆ ಎಂಬುದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಇದೇ ರೀತಿ ಮುಂದೆ ಆಟ ಪ್ಲೇ ನಲವತ್ತೈದು ಡಿಗ್ರಿ ಇದೆ ಅಲ್ವಾ? ಇಲ್ಲಿ ಕೂಡ ನೀವು ಗಮನಿಸಬೇಕಾದ್ದು ಕೋನ ಮಾಪಕವನ್ನು ಹೇಗಿಡಬೇಕು, ಹೇಗೆ ಸೆಟ್ ಮಾಡಬೇಕು ಅಂತ ನೋಡ್ಕೊಳ್ಳಿ. ನೋಡಿ ಕೋನ ಮಾಪಕ ಹೇಗಿದೆ ನೋಡಿ, ಸೊನ್ನೆ ಹತ್ತು ಇಪ್ಪತ್ತು ಎಲ್ಲ ಹೇಗೆ ಲೆಕ್ಕ ಮಾಡ್ತೇವೆ ನೋಡ್ಕೊಳ್ಳಿ. ನಲವತ್ತೈದು ಡಿಗ್ರಿ ಕೋನ ಆಗಿದೆ. ಇದು ಏನನ್ನ ಪ್ರತಿನಿಧಿಸುತ್ತೆ? ಆಟ, ಪ್ಲೇ. ಇದೇ ರೀತಿ ಮುಂದೆ ನಿದ್ರೆ ನೂರ ಇಪ್ಪತ್ತು ಡಿಗ್ರಿ. ನೋಡಿ ಕೋನ ಮಾಪಕ ಹೇಗಿಟ್ಟಿದ್ದೇವೆ ನೋಡ್ಕೊಳ್ಳಿ, ನೂರ ಇಪ್ಪತ್ತು ಡಿಗ್ರಿಯ ಕೋನ ಆಗಿದೆ.
ಇದೇನನ್ನ ಪ್ರತಿನಿಧಿಸುತ್ತೆ? ನಿದ್ರೆ, ಸ್ಲೀಪನ್ನು ಪ್ರತಿನಿಧಿಸುತ್ತೆ. ನೀವು ಕರೆಕ್ಟಾಗಿ ಮಾಡಿದ್ದೆ ಹೌದಾದರೆ ಉಳಿದ ಭಾಗ ನಿಮ್ಮ ಅದರ್ಸ್, ಇತರೆ ಎಷ್ಟು ಬರಬೇಕು? ನಲವತ್ತೈದು ಡಿಗ್ರಿ ಬರಬೇಕಲ್ವಾ? ಉಳಿದ ಭಾಗ ನಲವತ್ತೈದು ಡಿಗ್ರಿನೇ ಇರುತ್ತೆ. ಅದು ಏನನ್ನ ಪ್ರತಿನಿಧಿಸುತ್ತೆ? ಇತರ ಕೆಲಸಗಳಿಗೆ ಅಥವಾ ಅದರ್ಸ್ ಅಂತ. ಇನ್ನು ಬೇಕಾದರೆ ನಿಮಗೆ ಇನ್ನು ಇದನ್ನು ಚೆನ್ನಾಗಿ ಕಾಣುವಂತೆ ಮಾಡಬೇಕಂತಾದರೆ ನಿಮಗೆ ಇಷ್ಟವಾದ ಡಿಸೈನ್ ಅನ್ನು ಬೇಕಾದರೆ ಮಾಡಬಹುದು, ಸಮಯಾವಕಾಶ ಎಕ್ಸಾಮಲ್ಲಿ ಉಳಿದ್ರೆ. ನಾನಿಲ್ಲಿ ಒಂದೊಂದು ವಿಭಾಗಕ್ಕೆ ಒಂದೊಂದು ಬಣ್ಣಗಳನ್ನು ತುಂಬಿಸುವ ಮೂಲಕ ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಸುಲಭವಾಗಿ ನೀವು ಐದು ಅಂಕಗಳನ್ನ ಪಡಿಬಹುದಲ್ವ ಮಕ್ಕಳೇ? ಹಾಗಾಗಿ ಈ ಪೈ ನಕ್ಷೆಯನ್ನ ಚೆನ್ನಾಗಿ ಕಲ್ತ್ಕೊಳ್ಳಿ ಮಕ್ಕಳೇ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಲೆಕ್ಕಗಳಿವೆ. ಟೆಕ್ಸ್ಟ್ ಬುಕ್ನಲ್ಲಿರುವ ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮಕ್ಕಳೇ. ಖಂಡಿತವಾಗಿ ಈ ಐದು ಅಂಕಗಳು ನಿಮ್ಮದಾಗುತ್ತೆ. ಗೊತ್ತಾಯ್ತಲ್ವಾ ಮಕ್ಕಳೇ? ನಾವು ಈ moulyankana ಕ್ಕೆ ಸಂಬಂಧಿಸಿದ ಮಾದರಿ ಪ್ರಶ್ನೆ ಪತ್ರಿಕೆಯ ಎಲ್ಲ ಲೆಕ್ಕಗಳನ್ನು ಬಿಡಿಸಿ ಮುಗಿಸಿದ್ದೇವೆ. ತುಂಬ ಚೆನ್ನಾಗಿ ಎಲ್ಲ ರೀತಿಯ ಲೆಕ್ಕಗಳನ್ನ ಕಲ್ತ್ಕೊಂಡು ಎಕ್ಸಾಮನ್ನು ಚೆನ್ನಾಗಿ ಮಾಡಿ ಮಕ್ಕಳೇ. All the best.